ಇದರಿಂದ ಏನಾಗುತ್ತೆ? ಇದನ್ನು ನಾವು ಅರ್ಥ ಮಾಡ್ಕೋಬೇಕಲ್ಲ. ಏನಾಗಿದೆ ಇವತ್ತು ಪರಿಸ್ಥಿತಿ? ಹಣಕಾಸಿನ ದುಸ್ಥಿತಿ ಹೋಗ್ಲಿಕ್ಕೆ ಕಾರಣ ಆಗಿದೆ ಇದು. ಇವತ್ತು ಇದನ್ನ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಇದನ್ನ ಈ ಹಣಕಾಸು ಸಂಸ್ಥೆ ಒಂದ್ ಕಡೆ ಹೇಳ್ತಾರೆ. ನಾನು ನಾಲ್ಕಾರು ಕಡೆ ರಾಜ್ಯಗಳ ವಿರೋಧಿ ಪಕ್ಷಗಳಿರ್ತಕ್ಕಂಥ ಕರ್ನಾಟಕ ಭಾಗದ, ಈ ದಕ್ಷಿಣ ಕರ್ನಾಟಕ ಭಾಗದ ವಿಧಾನಸಭೆಗಳಲ್ಲಿ ಚರ್ಚೆ ನಡೆದಾಗ ನಾನು ಕೇಳಿದ್ದೇನೆ, ಇದು ಒಂದು ರಾಜಕೀಯ ಕುತಂತ್ರದ ವ್ಯವಸ್ಥೆ ಅಂತಕ್ಕಂಥದ್ದನ್ನು ಸಹಿತ ಹೇಳ್ತಾರೆ. ಅದೇನೇ ಇರಲಿ, ಆದ್ರೆ ಇದು ಒಳ್ಳೇದಲ್ಲ. ಸಮಗ್ರವಾದ ಭಾರತ ಆಗಬೇಕು. ಸಮಗ್ರವಾಗಿರ್ತಕ್ಕಂಥ ರಾಜಕೀಯ ಎಲ್ಲ ಅಂಗಾಂಗಗಳಲ್ಲಿ, ಆಯಾಮಗಳಲ್ಲಿ ಇವತ್ತು ಭಾರತ ದೇಶ ಬೆಳೀಬೇಕು ಅಂತಕ್ಕಂಥದ್ದು ನಮ್ಮ ಇಚ್ಛಾಶಕ್ತಿಯ ಹೊರತು ಬೇರೆ ನಮ್ಮ ಇಚ್ಛಾಶಕ್ತಿ ಇಲ್ಲ. ಅದಕ್ಕೋಸ್ಕರ ಸಮಗ್ರವಾಗಿ ಬೆಳಿಬೇಕು ಅಂತಕ್ಕಂಥದ್ದು ನನ್ನ ಇಚ್ಛಾಶಕ್ತಿ. ಅದಕ್ಕೋಸ್ಕರ ಇವತ್ತು ಈ ಒಂದು ಹಣಕಾಸು ಆಯೋಗ ಏನಿದೆ, ಇವತ್ತು ನಾವು ಅಲ್ಲಿ ಇನ್ನೊಂದು ಸರ್ಕಾರ ಬರ್ಬೋದು, ಇವತ್ತು ನಿಮ್ಮ ಸರ್ಕಾರ ಇರ್ಬೋದು, ಆದರೆ ಹಣಕಾಸು ಆಯೋಗ ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳೇನಿದಾವೆ ಅವು ಸರಿಯಾಗಿಲ್ಲ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದು ಒಂದು ನಮ್ಮ ರೆವಿನ್ಯೂ ಡಿಫಿಸಿಯೇಟ್ಗೆ ಕಾರಣ ಅಂತಕ್ಕಂಥದ್ದನ್ನ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಆಮೇಲೆ 2017ರಲ್ಲಿ ಒನ್ ನೇಷನ್ ಒನ್ ಟ್ಯಾಕ್ಸ್ ತಂದ್ರಿ, GST ತಂದ್ರಿ. ನಮಗೆ ನೀವು GST ತಂದದ್ರಲ್ಲಿ ನಾವು ಸ್ವಾಗತ ಮಾಡಿದೆ ಅವತ್ತು. ಆದರೆ ಆ GSTನಲ್ಲಿ ನಾವು ಅವತ್ತೇ ನಾನು ಈ ವಿಧಾನಸಭೆಯಲ್ಲಿ ದಾಖಲಾತಿನಲ್ಲಿದೆ, ನಾನು ಪ್ರಶ್ನೆ ಮಾಡಿದೆ, ನಮಗೆ ಹಿಂದೆ ಕರ್ನಾಟಕ ರಾಜ್ಯಕ್ಕೆ ಏನು ವ್ಯಾಟ್ ಅಂತ ಇತ್ತು ನಮ್ಮಲ್ಲಿ, ಆ ವ್ಯಾಟ್ನಿಂದ ಬರ್ತಾ ಇದ್ದಕ್ಕಂಥ ತೆರಿಗೆಯ ಮೊತ್ತಕ್ಕಿಂತ ನಿಮ್ಮ GSTಯ ಪ್ರಮಾಣದಲ್ಲಿ ಏನಾದರೂ ಕಡಿಮೆ ಆದರೆ ನೀವೇನು ಮಾಡ್ತೀರಿ ಅಂತಕ್ಕಂಥ ಪ್ರಶ್ನೆಯನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾನು ಕೇಳಿದೆ. ಇವತ್ತು ಒಪ್ಕೋತಾ ಇದ್ದೀವಿ. ನಾನು ಅವತ್ತೇ ಹೇಳಿದೆ ಈ ಸದನದಲ್ಲಿ, ಇದು ಸರಿ ಇಲ್ಲ, ಡೆಲ್ಲಿಯ ದೊರೆಗಳಿಗೆ ದೂರು ತಗೊಂಡೋಗಿ ಕೊಟ್ಟು ಹಿಂದ್ಗಡೆಯಿಂದ ಹೋಗಿ ಕೈ ಒಟ್ಕೊಂಡು ನಿಂತ್ಕೋಬೇಕಾಗತ್ತೆ, ಇದು ಸರಿಯಿಲ್ಲ, ನಾವು ಹೋಗೋದು ಬೇಡ, GST ವ್ಯವಸ್ಥೆಗೆ ಹೋಗೋದು ಬೇಡ ನಾವು ಅಂತಕ್ಕಂಥ ಮಾತನ್ನು ಅವತ್ತೇ ಹೇಳಿದೆ. ಆದ್ರೆ ಕೇಳಲಿಲ್ಲ. ಆದ್ರೆ ಹೇಳಿದ್ರು, ಅಲ್ಲಿ ಉತ್ತರ ಹೇಳಿದ್ರು, ಆ ಗ್ಯಾಪ್ ಏನಾದ್ರೂ ಒಂದು ವೇಳೆ ಟ್ಯಾಕ್ಸ್ ಕಡಿಮೆ ಆದ್ರೆ ಆ ಗ್ಯಾಪ್ ಅನ್ನ ತುಂಬಿಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಕೊಟ್ಟಿದೆ.
ಆಕ್ಟಲ್ಲಿ ಕೊಟ್ಟಿದೆ, ಕೇಂದ್ರದಲ್ಲಿ ಕೊಟ್ಟಿದ್ದಾರೆ, ಭರವಸೆ ಆಗಿದೆ ಅಂತಕ್ಕಂಥ ಮಾತನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಎಲ್ಲಿವರೆಗೆ ಕೊಟ್ಟರು? ಆ ಗ್ಯಾಪನ್ನ 22ನೇ ಇಶ್ಯೂವರೆಗೆ ಮಾತ್ರ ಕೊಟ್ಟರು. ಇವತ್ತು ನಿಲ್ಲಿಸಿ ಹಾಕಿದ್ದಾರೆ. GST ಇಂದ ನಮ್ಮ ಟ್ಯಾಕ್ಸು ನಮ್ಗಿರ್ಬೇಕು, ನಮ್ಮ ರಾಜ್ಯನ ನಾವು ನಮ್ಮ ಅಭಿವೃದ್ಧಿ ಕಾರ್ಯಗಳನ್ನ, ಯೋಜನೆಗಳನ್ನ ತಗೋಬೇಕಾದ್ರೆ ನಾವು ಒಳ್ಳೆ ವ್ಯವಸ್ಥೆಯನ್ನ ಮಾಡಿಕೊಂಡು ಜನರ ಹತ್ರ ಹೋಗಿ ಇಂಥ ಯೋಜನೆಯನ್ನ ತತ್ತಾ ಇದ್ದೀವಿ, ಇಂಥ ಮಹತ್ತರವಾದಂಥ ಯೋಜನೆಯನ್ನ ತತ್ತಾ ಇದ್ದೀವಿ, ಇದಕ್ಕೆ ನೀವು ಸಹಾಯ ಮಾಡಬೇಕು ಅಂತಕ್ಕಂಥ ಮಾತನ್ನ ನಾವು ಜನಗಳ ಹತ್ರ ಹೇಳ್ಕೊಂಡು ತರ್ಬೋದಾಯ್ತು. ಅದೊಂದಾಯ್ತು. ಇನ್ನೊಂದು ಪ್ರಶ್ನೆ ನಾನು ಅವತ್ತೇ ಕೇಳಿದೆ, ಆಯ್ತು GST ಅವ್ರಿಗೆ 50 ನಮಗೆ 50 GST ಆಗೋಗುತ್ತೆ, ಸೆಸ್ ಅಂಡ್ ಸರ್ಚಾರ್ಜ್. ಸುಶೀಲ್ ಕುಮಾರ್ ಅವರೇ ಸ್ವಲ್ಪ ಕೇಳ್ಕೇಳಿ, ಕೇಳ್ಕೆತ್ತ ಎಲ್ಲ ನೀವು, ನಾವೇನ್ ಬೇಜಾರು ಮಾಡ್ಕೋಬೇಡಿ.
ಕೆಲವು
ನಾವು ನೀವೆಲ್ಲ ಗ್ರಾಂಟ್ ಸಿಕ್ಲಿಲ್ಲ, ಗ್ರಾಂಟ್ ಸಿಕ್ಕಲ್ಲ ಅಂದ್ರೆ ಹೆಂಗ್ ಸಿಗುತ್ತೆ ಗ್ರಾಂಟು? ಕೇಳಿ ಎಲ್ಲಿ ದಾರಿ ತಪ್ಪಿದ್ವಿ ಅಂತ. ಎಲ್ಲೋ ತಪ್ಪಿಬಿಟ್ಟು ಇಲ್ಲಿ ಕೂತ್ಕೊಂಡು ಅಸೆಂಬ್ಲಿನಲ್ಲಿ ಗುದ್ದಾಡೋದಲ್ಲ.
ದಾರಿ ತಪ್ಪಿರೋದು ಸರ್ಕಾರ, ನಾವಲ್ಲ.
ಅಲ್ಲ,
ಸರ್ಕಾರ ಅವರ ಇಚ್ಛಾಶಕ್ತಿಯನ್ನು ಮೀರಿ ಅವರು ಕೊಟ್ಟಿದಾರ ಗ್ಯಾರಂಟಿ ಅವೆಲ್ಲ ಅಲ್ಲಿ ದಾರಿ ತಪ್ಪಿ ಕೊರತೆ ಆಗಿದೆ.
ರೇ ತಡ್ರಿ, ಗ್ಯಾರಂಟಿ ಕೊಟ್ರದ್ನ ಹೇಳ್ತೀನಿ, ಎಲ್ಲಾನು ಹೇಳ್ತೀನಿ.
ಹಾಗಾಗಿ ನಾವು ಚಿಂತೆ ಮಾಡಬೇಕು.
ಅಲ್ಲಿಂದ ಬರ್ದೇ ಇದ್ರೆ ಇಲ್ಲಿ ಸಮುದ್ರದಿಂದ ಬೀಳ್ದಲೆ ಒಳಿಂದ ಎದ್ದು ಬರಕ್ಕಲ್ಲ ದುಡ್ಡು. ಸಮುದ್ರ ಕಂಡ್ರಿ ಅದು ಕೇಂದ್ರ ಸರ್ಕಾರ, ಆ ಸಮುದ್ರದಿಂದ ಕೇಂದ್ರ
ಸಾಲ ಹಾಕ್ತೀರಿ, ಸಾಲ ಮಾಡಿ ಇನ್ನೂ 85,000 ಸಾಲ ಮಾಡ್ಬೋದಲ್ಲ,
ಶಿವಲಿಂಗೌಡ್ರೆ, ಶಿವಲಿಂಗೌಡ್ರೆ,
ಸರ್ಕಾರ ಈಗ
ಮಾಡ್ಕೊಡಿ.
ಶಿವಲಿಂಗೌಡ್ರೆ,
ಕೃಷ್ಣಪ್ಪ ಅವರೇ, ನಾವು ಕೊಡುವ GST ವಿಚಾರ ಮಾತಾಡ್ತಿದ್ದಾರೆ, ಗ್ಯಾರಂಟಿ ವಿಚಾರ ಮಾತಾಡ್ತಾರೆ.
ಎಲ್ಲಿಂದ ಅದೇ ಕಳ್ನೋಟ್ ಪ್ರಿಂಟ್ ಮಾಡ್ಬೇಕು ನೀವ್ ಹೇಳೋದು.
ನಾವು ಕೊಡುವ GSTಗೆ ಎಷ್ಟು ಪಾಲ್
ನಾನು ಗ್ಯಾರಂಟಿ ಹೇಳ್ತಾ ಇಲ್ಲ, ತಡ್ರಿ. ಏನ್ ಎಲ್ಲಿಂದ
ಶಿವಲಿಂಗೇಗೌಡ್ರೆ,
ನಮಗೆ ಬರ್ತಾ ಇದೆ, ಸರ್ಚಾರ್ಜ್ ಬರ್ತಾ ಇಲ್ಲ
ಬರ್ತಾ ಇದೆ, ಎಲ್ಲಿ ಮೋಸ ಆಗಿದೆ ದುಡ್ಡು
ಗೌಡ್ರ,
ಅಂತ ಹೇಳೋ ವಿಚಾರ ಮಾತಾಡ್ತಿದ್ದಾರೆ.
ಬರುವಂತ ಖಜಾನಿಗೆ ಅಂತ ಹೇಳಿ ಹೇಳ್ತಾ ಇದ್ದೀನಿ.
ಶಿವಲಿಂಗೌಡ್ರೆ, ನಿಮ್ಮ ಪ್ರತಿಭೆಯನ್ನು ಕೇಳಕ್ ಯಾವ ಮಂತ್ರಿಗಳು ಇಲ್ಲ, ಯಾವ ಅಧಿಕಾರಿಗಳೂ ಇಲ್ಲ.
ಯಾರಿಲ್ಲದ ಬೇಡ, ರೆಕಾರ್ಡ್ ಆಗುತ್ತೆ ಬಿಡ್ರಿ. ಆಯ್ತು,
ಮುಂದುವರ್ಸಿ ಮುಂದುವರ್ಸಿ ಶಿವಲಿಂಗೇಗೌಡ್ರೆ, ಯಾರ್ದು ಹೆಸರು ಹೇಳಕ್ ಹೋಗ್ಬೇಡಿ, ಮುಂದುವರ್ಸ್ಬಿಡಿ.
ಎಲ್ಲ ಯಾರ ಹೆಸರನ್ನು ಹೇಳಲ್ಲ ನಾನು. ಅವರು ಮಾತಾಡ್ತಿದ್ರಲ್ಲ ಯಾಕಪ್ಪ, ಯಾಕೆಂದ್ರೆ ಅವ್ರು ಸ್ವಲ್ಪ ಇಂಟ್ರೆಸ್ಟೆಡ್ ಆಗಿ ಕೇಳ್ತಿರ್ತಾರೆ.